ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾವು ದಿನನಿತ್ಯ ದುಡಿಯೋದು ನಮ್ಮ ಮನೆ ಚೆನ್ನಾಗಿರ್ಬೇಕಂತ ಹೇಳಿ, ನಮ್ಮ ಮನೇಲಿರೋರನ್ನ ಚೆನ್ನಾಗಿ ಇಟ್ಕೊಬೇಕಂತ ಹೇಳ್ಬಿಟ್ಟು ನಾವು ದುಡಿಯೋದು. ನಾವು ಎಷ್ಟೇ ದುಡಿದ್ರೂ ನಮ್ಮ ಕೈನಲ್ಲಿ ಹಣ ನಿಲ್ತಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮಗೆ ಮನೆಗೆ ದೃಷ್ಟಿಯಾಗಿದೆ ಅಥವಾ ನಾವು ಕೆಲಸ ಮಾಡೋ ಸ್ಥಳದಲ್ಲಿ ಕೂಡ ನಮಗೆ ದೃಷ್ಟಿಯಾಗಿದೆ, ಆ ಥರ ಎಲ್ಲ ನಿಮಗೇನಾದರೂ ಇತ್ತು ಅಂದರೆ ಈ ಒಂದು ಸಣ್ಣ ಪರಿಹಾರನ ನೀವು ಮನೆಯಲ್ಲಿ ಮಾಡಿದ್ದೇ ಆದರೆ ನಿಮಗೆ ಒಳ್ಳೆ ನೆಮ್ಮದಿ, ಅಷ್ಟೈಶ್ವರ್ಯ ಪ್ರತಿಯೊಂದೂ ನಿಮಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಇವಾಗ ಬನ್ನಿ, ನಾನು ಮೊದಲನೇದು ಯಾವ ರೆಮಿಡಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ, ನೀಟಾಗಿ ಶುದ್ಧಿಯಾಗಿರುವಂಥ ಒಂದು ಗಾಜಿನ ಬೌಲು. ಇದಕ್ಕೆ ಇವಾಗ ನಾವು ಫುಲ್ಲು ನಾವು ಉಪ್ಪು ಹಾಕ್ಕೊಬೇಕು, ಯೂಸ್ ಮಾಡಿರಬಾರ್ದು. ಪ್ಯಾಕೆಟಲ್ಲಿ ಇರೋ ಉಪ್ಪನ್ನ ನಾನು ಡೈರೆಕ್ಟಾಗಿ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಫುಲ್ಲು ಸಮ ಆಗೋವರೆಗೂ ನಿಮಗೆ ಬೌಲು ನಿಮಗೆ ಫುಲ್ಲು ನೀಟಾಗಿ ನೋಡಿ ಈ ರೀತಿಯಾಗಿ ಉಪ್ಪು ಹಾಕ್ಕೊಬೇಕು. ಉಪ್ಪು ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿಯ ಸ್ವರೂಪ ಆಗಿರುತ್ತೆ. ನಿಮಗೆ ಎನಿ ಒಂದು ಪಾಸಿಟಿವ್ನೆಸ್ ಬರಬೇಕಂತ ಹೇಳಿದ್ರೆ, ನಿಮಗೆ ದುಡ್ದಿದ್ದ ಹಣನೂ ಕೂಡ ನಿಮ್ಮ ಕೈನಲ್ಲಿ ನಿಲ್ಲಬೇಕು ಅಂದರೆ ಮೊದಲನೇದಾಗಿ ಈ ಕೆಲಸವನ್ನು ಮಾಡಿ. ನಾನು ನೋಡಿ ಈ ರೀತಿ ಉಪ್ಪು ಹಾಕ್ಕೊಂಡು ಇದಕ್ಕೆ ನಾನಿವಾಗ ಏಳು ಲವಂಗ ತೊಗೊಂಡಿದ್ದೀನಿ. ನೀವು ಕರೆಕ್ಟಾಗಿ ಸೆವೆನ್ ಏಳು ಲವಂಗನೇ ತೊಗೊಬೇಕು, ಕಡಿಮೆನೂ ತೊಗೊಬಾರ್ದು, ಜಾಸ್ತಿನೂ ತೊಗೊಬಾರ್ದು. ನೋಡಿ ಈ ರೀತಿಯಾಗಿ ಮತ್ತು ನೋಡ್ಕೊಬೇಕು, ಅದು ಎಲ್ಲೂ ನಿಮಗೆ ತುಂಡಾಗಿರಬಾರ್ದು, ನೀಟಾಗಿರೋ ಲವಂಗನೇ ನೀವು ಆಯ್ ಆರಿಸ್ಕೊಬೇಕು. ಈ ರೀತಿಯಾಗಿ ನೋಡಿ ಉಪ್ಪಿನ ಮೇಲೆ ವೃತ್ತಾಕಾರವಾಗಿಯೇ ಇಟ್ಕೊಬೇಕು. ಯಾವ ರೀತಿ ಅಂದರೆ ಆ ರೀತಿ ಎಲ್ಲ ಇಡೋಕ್ಕೆ ಹೋಗಬೇಡಿ. ನೀವು ವೃತ್ತಾಕಾರವಾಗಿ ಒನ್ ಬೈ ಒನ್ ಬೈ ಈ ರೀತಿಯಾಗಿ ಜೋಡಿಸ್ಕೊಬೇಕು ನೀಟಾಗಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿ ಚ ಒಲಿದು ಬರ್ತಾಳೆ, ನೀವು ಮಾಡೋ ಕೆಲಸದಲ್ಲಿ ಕೈ ಹಿಡಿತಾಳೆ. ಇದನ್ನು ನೀವು ಪ್ರತಿ ಶುಕ್ರವಾರ ಮಾಡಬೇಕು ಫ್ರೆಂಡ್ಸ್. ಇದನ್ನು ನೀವು ಯಾವತ್ತಂದರೆ ಅವತ್ತೆಲ್ಲ ಮಾಡೋದಲ್ಲ, ಪ್ರತಿ ಶುಕ್ರವಾರ ಮಾಡಬೇಕು ಇದನ್ನು. ಮತ್ತು ಇದನ್ನು ನೋಡಿ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ಇದಕ್ಕೆ ಅಕ್ಷತೆ ಹೂವು ಹಾಕಿ ಕೂಡ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿದಾದಮೇಲೆ ಶನಿವಾರ ಬೆಳಿಗ್ಗೆ ಇದನ್ನು ಯಾರು ತುಳಿಯದ ಜಾಗದಲ್ಲಿ, ಅಂದರೆ ನಿಮ್ಮ ಮನೆ ಮುಂದೆ ತೆಂಗಿನ ಮರ ಇತ್ತು ಅಂದರೆ ತೆಂಗಿನ ಮರದ ಕೆಳಗಡೆ ಹಾಕಿ ಬರ್ಬೋದು. ಇಲ್ಲ ನಮಗೆ ಆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಸಿಂಕು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸಿಂಕ್ ಒಳಗಡೆ ನೀವು ಉಪ್ಪನ್ನ ಚೆಲ್ಲಿ ನೀರು ಹಾಕಿ ಫುಲ್ಲು ಕ್ಲೀನ್ ಮಾಡಬೇಕು. ಇದು ಬಂದು ನಮ್ಮದು ಮೊದಲನೇ ರೆಮಿಡಿ ಆಗಿದೆ. ಇದನ್ನು ನೀವು ಪ್ರತಿ ಶುಕ್ರವಾರ ಮಾಡಿ. ಪ್ರತಿ ಶುಕ್ರವಾರ ಮಾಡೋದಕ್ಕೆ ಆಗಿಲ್ಲ ಅಂದರೆ ಪ್ರತಿ ಮಂಗಳವಾರನಾದರೂ ಮಾಡಬೇಕು, ಬೇರೆ ದಿನ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಬೆಳಗಿನ ಜಾವನೇ ಇದನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟು ರೆಮಿಡಿ ಬಂದ್ಬಿಟ್ಟು ನೋಡಿ, ಇಲ್ಲಿ ಒಂದು ಗಾಜಿನ ಗ್ಲಾಸ್ ತೊಗೊಂಡಿದ್ದೀನಿ, ಒಂದು ಲೋಟ. ಈ ರೀತಿ ನಿಮ್ಮದು ಗಾಜಿಂದೇ ಆಗಬೇಕು, ಬೇರೆ ಲೋಟ ಎಲ್ಲ ತೊಗೊಬೇಡಿ. ಇದಕ್ಕೆ ನಾನಿವಾಗ ಫುಲ್ಲು ನೀರು ಹಾಕ್ಕೊತೀನಿ, ಮುಳುಗುವಷ್ಟು ನೀರು ಹಾಕ್ಕೊಬೇಕು. ಈ ರೀತಿಯಾಗಿ ನೀರು ಹಾಕ್ಕೊಂಡಿದ್ದಾದಮೇಲೆ ಒಂದು ನಿಂಬೆ ಹಣ್ಣನ್ನು ತೊಗೊಬೇಕು. ನಾವು ಒಂದು ನಿಂಬೆ ಹಣ್ಣು ತೊಗೊಬೇಕು. ನೋಡಿ, ಸ್ವಲ್ಪ ನೀಟಾಗಿ ಚೆನ್ನಾಗಿರೋದನ್ನ ನೋಡಿಬಿಟ್ಟು ನಾವು ಈ ರೀತಿಯಾಗಿ ತೊಗೊಬೇಕು ಒಂದು ನಿಂಬೆಹಣ್ಣು. ಇದನ್ನು ನಾನು ನೋಡಿ ಇವಾಗ ನೀರೊಳಗಡೆ ಹಾಕ್ತಾಯಿದ್ದೀನಿ. ಫುಲ್ಲು ಗ್ಲಾಸ್ ತುಂಬುವಷ್ಟು ನೀರು ಹಾಕ್ಕೊಬೇಕು, ಅದರೊಳಗಡೆ ಈ ರೀತಿ ಹಾಕಬೇಕು. ಇದನ್ನು ನಾವು ಒಂದು ಐದರಿಂದ ಹತ್ತು ನಿಮಿಷ ಇದನ್ನ ಅಬ್ಸರ್ವ್ ಮಾಡಬೇಕು. ಇದು ತಳದಲ್ಲೇ ಇತ್ತು ನೀರೊಳಗಡೆ ಅಂತ ಹೇಳಿದ್ರೆ ನಮಗೆ ಯಾವುದೇ ರೀತಿ ದೋಷ ಆಗಲಿ, ಯಾವುದೇ ರೀತಿ ನಮಗೆ ದೃಷ್ಟಿ ಆಗಲಿ ಏನೂ ನಮಗೆ ಬಂದಿರಲ್ಲ. ಇಲ್ಲ ಅಂತ ಹೇಳಿದ್ರೆ ಅದೇನಾದರೂ ಮೇಲ್ಗಡೆ ಏನಾದರೂ ತೇಲಿ ನಿಂತಿದೆ ಅಂದರೆ ನಿಮಗೆ ತುಂಬ ದೃಷ್ಟಿಯಾಗಿರುತ್ತೆ. ನಿಮ್ಮ ಮನೆಗಾಗಿರ್ಬೋದು ಅಥವಾ ನಿಮ್ಮ ಅಂಗಡಿನಲ್ಲಿ ಏನಾದರೂ ನೀವು ಇದನ್ನು ಇಟ್ಟಿರ್ಬೋದು. ಇದು ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಬೇಕಾಗುತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಈ ಥರ ಆಯಿತು ಅಂದರೆ ನಿಮಗೆ ಖಂಡಿತ ದೃಷ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ಅರ್ಥ ಆಗುತ್ತೆ. ಅಷ್ಟೇ ಅವಾಗವಾಗ ನೋಡಿಕೊಂಡು ನೀವು ನೀರು ಚೇಂಜ್ ಮಾಡೋದಾಗ್ಬೋದು, ನಿಂಬೆ ಹಣ್ಣನ್ನು ಚೇಂಜ್ ಮಾಡೋದಾಗ್ಬೋದು, ಈ ರೀತಿ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇದು ಒಂದು ಎರಡನೇ ರೆಮಿಡಿ. ಮೂರನೇ ರೆಮಿಡಿ ಏನಪ್ಪ ಅಂತ ಹೇಳಿದ್ರೆ ಇದು ಇನ್ನೂ ಪವರ್ಫುಲ್ಲಾಗಿರುವಂಥ ರೆಮಿಡಿ. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ನೀವು ಗ್ಲಾಸಿನ ಲೋಟನೇ ತೊಗೊಬೇಕು, ಪ್ಲಾಸ್ಟಿಕ್ಕು ಮತ್ತು ಬೇರೆ ಯಾವುದು ತೊಗೊಳಕ್ಕೆ ಹೋಗಬಾರ್ದು. ಈ ರೀತಿ ಒಂದು ಲೋಟಕ್ಕೆ ನೋಡಿ ನಾನಿಲ್ಲಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದು ಫುಲ್ಲು ನಿಂಬೆಹಣ್ಣು ಹಾಕೋದಲ್ಲ, ಇದರಲ್ಲಿ ಅರ್ಧ ಕಟ್ ಮಾಡಿ ನಾವು ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ನಾನಿಲ್ಲಿ ದೀಪ ರೆಡಿ ಮಾಡ್ತಾ ಇರೋದು, ಸೊ ಹಂಗಾಗಿ ಫುಲ್ ನಿಂಬೆಹಣ್ಣು ಬೇಡ ಇದಕ್ಕೆ. ನಾವು ಅರ್ಧ ನಿಂಬೆಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿ ನಾವು ಇಲ್ಲಿ ಲೋಟದೊಳಗಡೆ ಹಾಕ್ಕೊಬೇಕು. ಇದಾಗಿದ್ದಾದಮೇಲೆ ನಾನು ಮೂರು ಲವಂಗ ತೊಗೊಂಡಿದ್ದೀನಿ. ಇದಕ್ಕೆ ಮೂರು ಲವಂಗ ಹಾಕ್ಕೊಬೇಕು, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಮೂರು ಲವಂಗನೇ ಹಾಕಬೇಕು. ಅದ್ರ ಜೊತೆಗೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ ನಾನು. ಇದಿಷ್ಟನ್ನು ಹಾಕಿದಾದಮೇಲೆ ನಾವು ಇದಕ್ಕೆ ಒಂದು ಪ್ಲಾಸ್ಟಿಕ್ದು ಒಂದು ಚಿಕ್ಕದು ಪ್ಲೇಟ್ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾವು ಬತ್ತಿ ಹಾಕ್ಕೊಂಡು, ಮತ್ತು ನೀವು ದೀಪಕ್ಕೆ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದೇ ಎಣ್ಣೆನ ಇದಕ್ಕೂ ಕೂಡ ನೀವು ಯೂಸ್ ಮಾಡಬೇಕಾಗುತ್ತೆ, ಬೇರೆ ಯಾವುದು ಬೇಡ. ಆ ಎಣ್ಣೆನ ಯೂಸ್ ಮಾಡಿ ನೀವು ಈ ರೀತಿಯಾಗಿ ನೀವು ಒಂದು ದೀಪನ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬ ಪಾಸಿಟಿವ್ ಅನ್ನೋದನ್ನು ಎನರ್ಜಿನ ಈ ದೀಪ ನಿಮಗೆ ತಂದುಕೊಡುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನ ಹೋಗಲಾಡಿಸಿ ನಿಮಗೆ ಪಾಸಿಟಿವ್ ವೈಬ್ಸ್ನ ಮನೆಗೆ ತಂದುಕೊಡುತ್ತೆ. ನಿಮಗೆ ಯಾವುದೇ ದೃಷ್ಟಿ ಆಗದೆ ಇರೋ ಥರ ಕೂಡ ನೋಡ್ಕೊಳ್ಳುತ್ತೆ ಈ ಒಂದು ದೀಪ. ಇದನ್ನು ಅಷ್ಟೇ ಶುಕ್ರವಾರ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನೀವು ಪ್ರತಿ ಶುಕ್ರವಾರ ಇದನ್ನು ನೀವು ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಮನೆಯಲ್ಲೇ ನೀವು ಸಿಂಪಲ್ಲಾಗಿ ನಿಮಗೆ ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ನಿಮಗೆ ದೋಷ ಬರೋದಿಲ್ಲ. ನೀವು ಎಷ್ಟು ದುಡ್ದಿರ್ತೀರ ಹಣ ನಿಮಗೆ ಅದು ವ್ಯರ್ಥ ಆಗೋದಿಲ್ಲ, ನೀವು ಕೂಡಿಡ್ಬೋದು. ಮತ್ತು ಎಷ್ಟೇ ಹಣಕಾಸಿನ ಸಮಸ್ಯೆ ಇರಲಿ, ಎಷ್ಟೇ ಸಾಲ ಬಾಧೆ ಇರಲಿ, ಎಲ್ಲದನ್ನು ಕೂಡ ನಿಮ್ಮಿಂದ ಒಂದೊಂದೇ ಒಂದೊಂದೇ ದೂರ ಆಗ್ತಾ ಹೋಗಿ ನಿಮ್ಮ ಮನೆಗೆ ಒಂದು ಒಳ್ಳೆಯ ಸಮೃದ್ಧಿ ಅನ್ನೋದು ಕೂಡ್ತಾ ಹೋಗುತ್ತೆ. ನಾವು ಏನೇ ಮಾಡಿದ್ರೂ ಮನಸ್ಸಿಟ್ಟು ಮಾಡಬೇಕು, ಒಳ್ಳೆ ಮನಸ್ಸಿಂದ ಮಾಡಬೇಕು. ನಾವು ಯಾರೋ ವೀಡಿಯೋ ಮಾಡಿದ್ದಾರೆ ಇದನ್ನು ನೋಡಿ ನಾನು ಮಾಡಿದ್ರೆ ಆಗುತ್ತಾ ಹೋಗುತ್ತಾ ಅಂತ ಎರಡೆರಡು ಮನಸ್ಸಲ್ಲಿ ಖಂಡಿತ ಮಾಡಬೇಡಿ, ಅದು ನಿಮಗೆ ಫಲ ಸಿಗೋದಿಲ್ಲ. ನೀವು ದೇವರನ್ನು ನಂಬಿ, ನಿಮಗೆ ದೇವ್ರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನಿಮ್ಮ ಇಷ್ಟಾರ್ಥ ಸಿದ್ಧಿರಸ್ತುನ ಈಡೇರಿಸೇ ಈಡೇರಿಸ್ತಾರೆ. ಒಂದು ನಂಬಿಕೆ ಇರಬೇಕು ಅಷ್ಟೇ.
ಈ ಎಲ್ಲ ರೆಮಿಡಿಗಳು ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದೆ ನಾನು ಇನ್ನೂ ಯೂಸ್ಫುಲ್ ಇನ್ಫಾರ್ಮೇಷನ್ ವೀಡಿಯೋಸ್ನ ಹಾಕ್ಕೊಂಡು ಬರ್ತೀನಿ. Thank you so much.